Engagement ಯಾರ್ದ ವಾಚಿನ engagement? ಈ ಮುಷ್ಟಿಗ್ ಜರ್ಬರ engagement ಅದೆಯಾ? Engagement ಅದ ಈ ವಯಸ್ಸಿಗೆ? ಒಳಗ್ ಮಕ ಹಾಕ್ಬಿಡ್ತೀನಿ. Engagement ಯಾರ್ದು ಅಂದ್ರೆ ನಂದು ಅಂತಾಳೆ. ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಗೈಸ್, ಸತತ ಮೂರ್ ದಿವಸ ಆದ್ಮೇಲೆ ಹಟ್ಟಿಗೆ ಬತ್ತವನಿ. ನಮ್ಮ ಹಟ್ಟಿಯವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋ ಬನ್ನಿ. ಶಶಿಕಲಾ ಏನಮ್ಮ ಸಣ್ಣನೇ ಆಗ್ಬಿಟ್ಟಿದೆಯಲ್ಲ ಒಂದ್ ಹತ್ತು ಕೆ ಜಿ.
ಏನ್ ತಂದಿದೆ?
ಅಲ್ಲ ಸ ಸರಿ ಕಣ್ತಾಯಿ ಆಯ್ತು. ಏನ ಶಿಶಾ ಸಮಾಚಾರ?
ಗಾಡಿ ಕೊಳ ನಿಂತದ, ಹಚ್ಕೊ ಆಚರ್ಕೊಂಡ್ ಬರ್ಬೋದು.
ಏನೊಂದ್ ಗಾಡಿ ಕೊಳೆ ಮೆತ್ತಿದ್ದು
ಅಲ್ಲಿ ನೋಡೋದು ಕಾಲ್ ನೋಡೋರಿ ದಂಡ ಕಂಡ ನೋಡ್ರಿ,
ಎಲ್ಲೇ ಬನ್ನಿ ನೋಡು, ಇರದೆ ಕರ್ಗೆ ಅವು. ಏ
ಆಚರ್ಕೊಂಡ್ ಬರೋ ಬಾಗಿಲು ತೆಗಿತೀನಿ.
ಸರಿ ಕಣಮ್ಮ ಆಯ್ತು. Guys, I have home back. Where is my ಜ್ಞಾನವಿ ಚಿನ್ನು ಮಗ್ಲೇ ಗಾನು ಪುಟ್ಟಿ. ಏ ಚಿನ್ನು, ನಾ ಬಂದವನಿ ಮೂರ್ ದಿವಸ ಆದ್ಮೇಲೆ ಬಂದ್ ತಪ್ಕೋ ಬಾ ಮಗ್ಲೇ, ನಮ್ ಚಿಕ್ಕಪ್ಪ ಅಂತ.
ಕರ ಕರ ಅಂತ
ಯಾಕೆ ಅಳ್ತವಳೆ? ನನ್ ಏನು ಕೇಳೇ ಇಲ್ಲ ಮೂರ್ ದಿವಸದಿಂದ.
ಸ್ನಾನ ಮಾಡ್ಬೇಕು.
ಹ್ಞೂ ಸರಿ ಬರ್ತೀನಿ. ಮೂರ್ ದಿವಸದಿಂದ ನನ್ ಕೇಳೇ ಇಲ್ವ ಇವಳು?
ಕೇಳಿಲ್ಲ.
ಕೇಳೋಣ, ಸಂಜೆ ಬೆಳಗ್ಗೆ ನಿನ್ನೆ ಜಪ ಮಾಡ್ತಿದ್ವಿ.
ಸಂದೇನ್ ಬೀಳ್ಗನು ಜಪ ಮಾಡ್ತಿದ್ಯಾ? ಹಾ ಏನು ಇವಾಗ ಮುದವಿ
ಹೊಡಿಯನ ಇರವ.
ನಾಯಿ ಮುದವಿ.
ಈ ತರ ಹೊಡೆದ್ರೆ ಕೇಳ್ತದ.
ಹಾ ಅಲ್ಲ ಕಿತ್ತೋದವಳೆ ಬಂದು ತಪ್ಕೋ ಅಂದ್ರೆ ನಿಂತವಳೆ ದನ ನಿಂತಂಗೆ. ಅಳು ಜ್ವರಗೆ ಕಿತ್ತೋದ್ ನನ್ ಸಾವಂತಿ ಬಾಪ್ ಕಟ್ಲೇಡಿ ಬಂಗಾರಪ್ಪನ್ ಜೋಡಿ.
ಹೊಡಿಯನ ಇರು.
ಹಾ ನಿಂತ್ಕೊಬಿಟ್ಟವಳೆ. ಏನ್ ತಾಯ್ತಾ ಬಾಯ್ಲೆ ತಪ್ಕೊಂಡು ಒಂದ್ ಮುತ್ಕೊಡ ಮುದಾವಿ ತಂದ. ಏನೋ ಏನ್ ಶಶಿಕಲ ನಿಂದು ಕೊಟ್ಲೆ?
ನಡ್ಲ ರಕ್ಲಂಗ್ ಗಳಿಸ್ತಾ ಇದ್ದೆ ಅವಳನ್ನ.
ನಿಂಗು ಹೊಡೆದಾಳಿಸ್ತೀನಿ.
ಮುಸ್ಕು ನೋಡಿ ಹಂಗಾಗಿತ್ತು ಬೇಗ. ಗಾಡಿ ಮೇಲೆ ಇತ್ತಿದ್ದು ತಿಂತಿದೆ ಒಂದೊಂದು ಗಾಡಿ.
ಮೆಂಟ್ಲ ನನ್ನ ಮಗನೇ ಇದ್ನ. ಹ್ಮ್ ಮಗಲೇ ಎಲ್ಲಿ ಡ್ಯಾಡಿ? ವೆರಿ ಸಾರಿ ಡ್ಯಾಡಿ.
ಏನ್ ತಂದಿದೆ ಡ್ಯಾಡಿಗ ಗಾಡಿಗ?
ಗಾಡಿಗ ಹ್ಞೂ ತಂದವನೇ.
ಆಚರ್ಕೊಂಬಲ್ಲ
ಸರಿ ಇರು. ಸಲ್ಟ್ ತೆಗಿಯಮ್ಮ, ಎಷ್ಟು ಚೆನ್ನಾಗದೆ ನೋಡ್ತೀನಿ. ಬಿಳಿ ಸಲ್ಟ್ ನೋಡು ಅಲ್ಲಿ, ಹೊಸ ಬಿಳಿ ಸಲ್ಟ್ ನೋಡಮ್ಮ ಅಲ್ಲಿ ಚೆನ್ನಾಗದೆ.
ಇದು.
ಅದಲ್ಲ, ಅದು ಹಳೇದು. ಅಲ್ಲೇ ಇಲ್ಲೇ ಬಿದ್ದಿ ಎತ್ಕೋ. ಚಿನ್ನು ಮಗಳೇ ಕಿತ್ತೋದವಳೆ, ಕಿತ್ತೋದ್ ನನ್ ಸೊಂತಿ. ಚಿನ್ನು ಮಗಳು ಅಂತ ಇದು ಚೆನ್ನಾಗಿದ್ದ.
ಅಯ್ಯೋ,
ಅಯ್ಯೋ ಬಿಳಿ ಸಲ್ಟು ಕಣಮ್ಮ, ಹೊಸದು ಹೊಸದು. ಹೆಂಗಿದ್ದು
ಯಾವ ಮೋರಿಗೆ ಬಿದ್ದಿತ್ತ ಮುದವಿ ಎತ್ಕ ಬಂದ ಇದೆ ಹೊಸ ಸರ್ಟು ಅನ್ಕೊಂಡು.
ನಿಜ ಕಣಮ್ಮ, ಹೊಸದು ಹಿಂಗಾಗಿರೋದು ಅಷ್ಟೇ. ಸ್ಟೈಲಿಶ್ ಆಗಿ ನೋಡು ಹೊಸದು ಅದು. ಅವರು ನಾನು ಕಲರ್ ಕಲರ್ ಬಟ್ಟೆ ಕೇಳಿದೆ, ಅವರು ಬರೀ ಬಿಳಿ ಬಟ್ಟೆ ಅದೇ ಅಂದ್ರು. ಅದಕ್ಕೆ ಹತ್ತು ರೂಪಾಯಿ ಬಣ್ಣ ತಗೊಂಡು ನಾನೇ ಹಾಕೊಂಡು ಹಿಂಗ್ ಬಂದಿರೋದು. ಚೆನ್ನಾಗಾಯ್ತಾ?
ಅದಕ್ಕ
ವಾ ಕಲರ್ ಬಟ್ಟೆ ಚೆನ್ನಾಗಿರುತ್ತೆ ಕಣಮ್ಮ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿ ಹ್ಯಾಂಡ್ಸಮ್ ಆಗಿ ದಡಿಗೇನೋ ಈ ತರ ಅದ.
ಅದೇ ಯಾವ ಮೋರಿಗೆ ಬಿದ್ದಿತ್ತು ಎತ್ಕೊಂಡ್ಬಿಟ್ಟು ಹ್ಯಾನ್ಸಮ್ ಆಗಿ ಕ್ಯೂಟ್ ಆಗಿ
ಮಾ ನಿಜ ಕಣಮ್ಮ, ಇದು ಹೊಸದು ಸಲ್ಟು.
ಅವ್ನ್ ಕಣೋ ಯಾರಿಗೂ ಮೂಡಿಸ್ತದೆ. ಎದ್ ನಡಿ ಓದ್ಕೊಂಡು ಎಲ್ಲಾನು ಎತ್ಕೊಂಡ್ ಮೇಕ.
ಹೋಗ್ ಪೆದ್ದಿ, ಹೊಸ ಸಲ್ಟ್ ಕಣಮ್ಮ ಇದು. ಏನೋ ಇದು ಹೊಸ ಸಲ್ಟ್ ತಾನೆ? ನೀ ನ್ಯಾಯ ತೀರ್ಮಾನ ಮಾಡಬ ಇಲ್ಲಿ.
ಇಲ್ಲ.
ಏ ನ್ಯಾಯ ಅಂದ್ರೆ ನ್ಯಾಯ, ಒಂದ್ ತಾಯಾಣ ನ್ಯಾಯ. ಹೊಸ ಸಲ್ಟ ಹಳೆ ಸಲ್ಟ ಅದು? ಕಿತ್ತು ನನ್ ಸೌಂತಿ ಮಗ್ಲೆ. ಹ್ಞೂ ನಿಂದು ಹೊಸ ಬಟ್ಟೆ ಹಾಕೊಂಡು ಹೋಗು. ಮೂದಾವಿ ತಂದು ಒಳ್ಳೆ ಕಪಿ ಮರಿ ಕಣಂಗ್ ಕಾಣಿಸ್ತೀಯಲ್ಲೇ ಕಟಿಂಗ್ ಮಾಡಿಸ್ಕೊಂಡು.
ಎಲ್ಗೋಗಿಲ್ಲ ಜ್ಞಾನಿ?
ನೀನು ಕಕ್ಕೋಗಲ್ಲ.
ಅಲ್ಲ ಒಳ್ಳೆ ಕಪಿ ಮರಿ, ಕಪಿ ಮರಿ.
ಏಯ್ ಅದು ಎಲ್ಗೋ ಹೋಯ್ತಾಳೆ ಕೇಳು.
ಎಲ್ಲಿಗೋಯ್ತಿದ್ಯವ?
ನಾನು ಅಂಜಮನ್ ಕೊಟ್ಟಾನೆ ಕಕ್ಕೋಗಲ್ಲ.
ಎಲ್ಲಿಗೆ
ನಾನು ನೀನು ಅಂಜಮನ್ ಕಕ್ಕೋಗಲ್ಲ.
ಎಲ್ಲಿಗಂತ?
ಕಿಸ್ಬಿಟ್ಟು
ಯಾರ್ದಂತ ಎಂಗೇಜ್ಮೆಂಟ್?
ಗೊತ್ತಿಲ್ಲ.
Engagement ಅಂತ. ಹ್ಞೂ ನಿಂದು. ಹ್ಞೂ ಕೋಣೆ.
ಹುಡ್ಗ ಯಾವ್ದು?
ಹುಡ್ಗ ಯಾವೂರು ಚಿನ್ನ ಮಗಳೇ? ಹುಡ್ಗ ಮದ್ವೆ ಆಗೋನು, ನಿನ್ನ ಎಂಗೇಜ್ಮೆಂಟ್ ಆಗೋನು ಯಾವೂರವನು?
ಯಾರ್ದು ಎಂಗೇಜ್ಮೆಂಟು?
ಹ್ಞೂ ನಿಂದು ಕೋಣೆ ನಿಂದು.
ಹುಡ್ಗ
ಹುಡ್ಗ ಯಾರೋ? ಹುಡ್ಗ ಯಾರು? ದಡ್ಮಿ ಹೋಬಳಿ ಅದೇ ಎಂಗೇಜ್ಮೆಂಟಾ? ಶಶಿಕಲಾ ಏನ್ ಲುಕ್ಕೋ ಏ.
ನಿಮ್ಮ ಅಪ್ಪ ಬಂದಿರ್ ಕರ್ಕ ಕುಡ್ಸ್ಕೊಬರಲ್ಲ ಅಲ್ಲಿ. ಈ ಗಂಡು ಸ್ಕೂಟರ್ ಕೊಡ್ತು
ಹ್ಮ್ ಅಲ್ಲಿ ಮೈಸೂರಲ್ಲಿ
ಇಲ್ಲ. ಒಬ್ಬ ರೀಲ್ಸ್ ಮಾಡೋನ್ ಸತ್ತೋಗನ್ನೆಲ್ಲ ನೋಡಿಲ್ವ?
ಹ್ಮ್ ನೋಡೋನಿ ಪಾಪ.
ಅಯ್ಯೋ, ಅದು ಎರಡುವರೆ ಲಕ್ಷ ಫಾಲೋವರ್ಸ್ ಇರೋದು ಅಂತ.
ಶೇ ಪಾಪ. ಹ್ಮ್ ಶೇ ಪಾಪ ಪವನ್ ಅಂತ ಪಾಪ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತೀವಿ.
ಇಷ್ಟು ಚೆನ್ನಾಗಿ ನಾವು ಹತ್ತರಿಂದ ಬರೀ ಅವನ ವಿಡಿಯೋನೇ ನೋಡಿದ್ದು.
ಹಾ ಪಾಪ. ಹೆಂಗೆ ನಮಗೆ ಸಮಾಚಾರ?
ಅವನೇ ಬಿದ್ದಿರೋದಂತಲ್ಲ, ಅವನೇ ಬಿದ್ದಿರೋದು ಸ್ಕೂಟ್ರಲ್ಲಿ ಅಂಸುತ್ತ ಬಿದ್ದಿರೋದು ಅವನು.
ಹಾ ಸ್ಕೂಟ್ರಲ್ಲಂತೆ ಬಿದ್ದಿದ್ದು ಪಾಪ.
ಬಿದ್ದೆಟ್ಲೆ ತಲೆ ಹೊಡೆದೋಗಿರೋದು.
ಹ್ಮ್ ಹೆಲ್ಮೆಟ್ ಹಾಕೊಂಡಿದ್ರೆ ಉಳ್ಕೊಳ್ಳೋನು ಅಲ್ವಾ ಚಿನ್ನ ಮಗಳೇ? ಏನವೇ ಏ ಎಂಗೇಜ್ಮೆಂಟ್ ಬೈಲಿ ಇಲ್ಲಿ ಅಲ್ಲ, ಬಟ್ಟೆ ಬಟ್ಟೆ ತಗೊಡ್ತೀನಿ ಮಾವ, ಹೊಸ ಬಟ್ಟೆ ತಂದು ನಿಂಗೆ. ಚಿನ್ನು ಆ ಬ್ಯಾಗಲ್ಲಿ ಹೊಸ ಬಟ್ಟೆ ಐತೆ ನಿಂಗೆ, ಬೇಕಾ ಬೇಡವಾ? ಬಾ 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 ಬಾ, ಕದ್ದೇನು ನೋಡ್ತೀಯ ಬಾ, ಡೈರೆಕ್ಟಾಗಿ ಬಂದು ನೋಡು ಬಾ, ಅಲ್ಲ ಐತೆ ಹೊಸ ಬಟ್ಟೆ.
ಆಂಟಿ ಇಜಬ ಅಲಬತ್ತೆ.
ಇಲ್ಲ, ಹೊಸ ಬಟ್ಟೆ ನೀನು
ಹೊಸ ಬಟ್ಟೆ ಐತೆ ಅಮ್ಮ, ಐತೆ ತಾನೇ ಹೊಸ ಬಟ್ಟೆ?
ಟೀಚರ್ ಒಂದ್ ಅದ
ಹೌಸ್ಕಮ್ಮ ಕೊಡ್ಬೇಡ, ಮೌಲಿಂಗ್ ಕೊಡವಾ, ಇವಳಿಗೆ ಬೇಡ ಕಳ್ಳನ್ಸವಂತೆ.
ಮೌಲಿಗೂ ಇವು
ಇವಳಿಗೂ ಸಮ್ಮಗೂ ಮೌಲಿಂಗು ಕೊಡ್ತೀವಿ, ನಿಂಗೆ ಕೊಡಕ್ಕಿಲ್ಲ. ನೀನು
ಬೈ ನೋಡು.
ಕಿತ್ತೋದವಳು ಅದಕ್ಕೆ. ಯಾರು ತಗೊಡೋದು?
ನಮ್ಮಪ್ಪ.
ಏನ್ ತಗೊಡ್ತೆ ನಿಮ್ಮಪ್ಪ?
ಅಮ್ಮಮ್ಮ,
ಎಲ್ಲಿಗ್ ಬಂತು?
ನಾವು ಹೋಗೋದ.
ಏನು ಏನು ಶೂ ಅಂತ ಗೊತ್ತಾಗ್ಲಿಲ್ಲ.
Engagement ಯಾರ್ದ ವಾಚಿನ engagement? ಏ ನಿಮ್ ಮುಷ್ಟಿಗ್ ಜರ್ ಬರೋ engagement ಅದೆಯಾ? Engagement ಅದ ಈ ವಯಸ್ಸಿಗೆ? ಒಳಗ್ ಮಕ ಹಾಕ್ಬಿಡ್ತೀನಿ. Engagement ಯಾರ್ದು ಅಂದ್ರೆ ನಂದು ಅಂತಾಳೆ. ಯಾ ಯಾರ್ದ engagement? ಕಿತ್ತೋದವಳು ನಂದು.
ಅವಳೇ ಕೇಳು.
ಯಾರ್ದವ engagement?
ಗೊತ್ತಿಲ್ಲ ಕಳ್ಳ, ನನ್ಗೋಗಿ ಹೇಳಿದ್ಲು Engagement ಕರ್ಕೊಯ್ತಿ ಬಂದೆ ಅಂದು.
ಹಾ ನೀ ಏನಂದೆ ಅದಕ್ಕ?
ಹೊಡೆದ್ಬಿಟ್ಟು ಹೋಯ್ತಿದ್ದ ಆಮೇಲೆ ನಾನು ನೈಟಿ ಬೂಸಿದ್ಲು, ಅದಕ್ಕೆ ನೈಟಿ ಬೂಸ್ತಾ ಇದ್ರೆ ವಾಸನೆ ಹೊಡಿತಾ ಇದೆ ನೀನು ಅಂತ.
ಹ್ಮ್ ಡವ್ ಮಾಡಿ ಸಾಕು, ಯಾರು ಬರಲ್ಲ, ಬರ್ಬೇಕು ಜ್ಞಾನವಿ ಅವರು ಮನೆಯಿಂದ ಆಚೆಗೆ. ಏನೇ ನಿಂದು? ಹಾ, ಏನು ನಿಂದು ಅಂದೆ? ಹಾ,
ಏ ಅದು ಬೇಡ,
ಏನು ನಿಂದು ಅಂದೆ?
ಯಾವ್ದು ಎಂಗೇಜ್ಮೆಂಟ್?
ಯಾರ್ದು ಎಂಗೇಜ್ಮೆಂಟು? ಹಾ, ನಿಂದ ನಂದ? Engagement ನಿಂದ ನಂದ ಹೇಳೋದ್ಕೆ? ಹ್ಞೂ, ನಿಂದು ಕೊಣ ನಿಂದು, ನಿಂದ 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 ನಿಂದ.
ಏ ಹೊಲ್ಸ್ಬೇಡ, ಯಾವ ಎಂಗೇಜ್ಮೆಂಟ್ ಮಾಡ್ಕೊಂಡೆ
ಯಾವ ಎಂಗೇಜ್ಮೆಂಟ್ ಮಾಡ್ಕೊಂಡ್ಯ? ಹಾ, ಕಿತ್ತೋದವಳ ಯಾವ ಎಂಗೇಜ್ಮೆಂಟೇ ಮಾಡ್ಕತ್ಯಾ? ಗೈಸ್, ಎಂಗೇಜ್ಮೆಂಟ್ ನಿಂದಲ್ಲ ಅಂದ್ರು ಅಳ್ತವಳೆ. ಎಂಗೇಜ್ಮೆಂಟ್ ನಿಂದಲ್ಲ, ಎಂಗೇಜ್ಮೆಂಟ್ ನಿಂದಲ್ಲ.
ತಕಬ ಇವೆಲ್ಲ.
ಗುಂಡು ಗುಂಡು ಗುಲಾಬ್ ಜಾಮ್, ನಮ್ಮ ಆಚಿ ಗುಲಾಬ್ ಜಾಮ್, ಡುಮ್ಮು ಡುಮ್ಮು ಗುಲಾಬ್ ಜಾಮ್. ಹೆಂಗೋಳ್ ನೋಡು, ಟಗರ ಟಗರಿದ್ದಂಗ ಅವಳೆ, ಕೂದಲು ಮುಂದಕ್ಕೆ ಬಿಟ್ಕೊಂಡು ಗಂಡ ಐಕ್ಲಂಗೆ. ಹ್ಮ್, ಮೂದಾವಿ ಜ್ಞಾನ ಮಿಸ್ಸಿನು ಎಂಗೇಜ್ಮೆಂಟ್ಗೆ ಹೋಗೋ ಬಾ, ಆಯ್ತು ಎಂಗೇಜ್ಮೆಂಟ್ಗೆ ಹೋಗೋ ಬಾರೇ ಲೇ ಕಳಿ. ಹ್ಞೂ ಮೂದಾವಿ.
ಏನು ಆಗಿಲ್ಲ ಕಣ ಬಾಯ್, ವಿಡಿಯೋನೇ ಹಾಕಿಲ್ವಲ್ಲ ಮೂರು ಜನದಿಂದ.
ಏನಕ್ಕೆ
ಅದಕ್ಕೆ
ಎಡಿಟ್ ಮಾಡೋಕೆ ಟೈಮ್ ಸಿಗದೆ ಇವಾಗ ಎಡಿಟ್ ಮಾಡ್ಬೇಕು ಅಂತ ಅದೇ ಇವಾಗ ಹಾಕೋಕ್ಕೆ ಎಡಿಟ್ ಮಾಡ್ತಾ ಇರೋದು. ಹೊಟ್ಟೆ ಹಚ್ಚಿದ
ಫ್ಯಾನ್ ಆದಲ್ಲ ಅರ್ಧಕ್ಲ ಕಿಟಕಿ ತಗ ಮಡಗಿದೆ.
ಹಾಕ್ತೀನಿ ರಾಮ.
ಬಾಯ್ ಎದ್ದು ಲಾ, ಬಾಯ್ ಎದ್ದು ಮೇಕ
ಆಸ್ಪತ್ರೆಗಾರ ಹೋಗಯ್ಯೇ ಬಾ, ಆಸ್ಪತ್ರೆಗೆ ಹೋಗು ಸುಮ್ಮನೆ ಬಾ, ಇದು ಸುಮ್ಮನೆ ಬಾ, ಇದು ಸುಮ್ಮನೆ ಅನ್ಕೊಂಡು
ಊಟ ಮಾಡ್ಕೊಂಡ್ ಬಂದ್ಬಿಡಿ ಬಲೆ.
ನಂಗೆ ಬರೋದು ಗೊತ್ತು, ನೀನು ಆಸ್ಪತ್ರೆಗೆ ಹೋಗು. ಶಶಿಕಲಾ ಗೈಸ್, ನಮ್ಮ ಅಮ್ಮಂಗೆ ಹುಷಾರಿಲ್ಲ. ನಾನು ಮೂರು ದಿವಸದಿಂದ ಯೂಟ್ಯೂಬ್ ವಿಡಿಯೋ ಹಾಕಿಲ್ಲ. ಅದೇ ನಮ್ಮ ಅಪ್ಪದು ಎಣ್ಣೆ ಪ್ರ್ಯಾಂಕ್ ವಿಡಿಯೋ, ಅದು ಇವಾಗ ಎಡಿಟ್ ಮಾಡ್ತೀವಿ ಗೈಸ್. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕಷ್ಟಪಟ್ಟು ಸ್ವಲ್ಪ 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 ಎಡಿಟ್ ಮಾಡ್ಕೊಂಡವನಿ. ಇನ್ನೂ ಸ್ವಲ್ಪ ಐತೆ ಎಡಿಟ್ಗೆ. ಒಂದು ವೀಡಿಯೋ ಎಡಿಟ್ಗೆ ನನಗೆ ಮೂರರಿಂದ ನಾಲ್ಕು ಗಂಟೆ ತಗೋತೀನಿ ಗೈಸ್. ಬರೀ ಯೂಟ್ಯೂಬ್ ವಿಡಿಯೋ. ಇನ್ಸ್ಟಾ ವಿಡಿಯೋಗೆ ಒಂದು ಒಂದೂವರೆ ಗಂಟೆ, ಎರಡು ಗಂಟೆ ಕೆಲವೊಂದು ಟೈಮಲ್ಲಿ ಹಿಂಗೆಲ್ಲ ಆಗೋಯ್ತಿದೆ ಗೈಸ್. ಸಿಕ್ಕಾಪಟ್ಟೆ ಕಷ್ಟ.
ಮನಿಕೋ ಅಣ್ಣನು ತಂದೆ ತಗೋ, ಕೈ ಕೊಡ್ಕೊ ಎದ್ದೋಗಿ.
ಅನ್ನ ಶಶಿಕಲಾ ಪುಣ್ಯಾತ್ಮೀ ನೀ ನಮ್ಮ ಅಪ್ಪ ಅಪ್ಪ ಇಲ್ಲ
ಹಾ ಏ ಬಾಯ್ ಎದ್ದು ಬಾಯ್ ಊಟ ಮಾಡ್ತದ
ಕೆಳಗೆ ಬರೋನಲ್ಲ, ಏನಕ್ಕೆ ತಗೊಬಂದೆ?
ಹಂಗೆ ನಾಟ್ಕಾಡ್ತಿದೆ ಕಳ್ಳ. ಹೋಗಬಲ
ಸರಿ ಆಯ್ತು ನಡಿ. ಅಂಡಿ ಕಿಚ್ಚು ಬಿಟ್ಟು ಬಿಟ್ಟು.
ಆಯ್ನ ಹಾಕೊಂಡು ಇಟ್ಟು ಹಸಿ ಹಾಕಿನಿ.
ಹ್ಮ್ ಸರಿ ಕಣಮ್ಮ.
ತಿರ್ಗಿ ಅದಕ್ಕೆ ಕೆಳಪ ತಕಬರ ಈ ಕೆಳ
ನಮ್ಮ ಅಪ್ಪನ್ ಮಾತಾಡ್ಸ್ಬಾರ್ದ ನಾನು? ಮೂರ್ ದಿವಸ ಆಗದೆ ನಮ್ಮ ಅಪ್ಪನ ಮುಖ ನೋಡಿ ಮಾತಾಡ್ಸ್ಬಾರ್ದ ನಾವು? ಬಿಡು, ಅಲ್ಲೇ ತಿಂತೀನಿ, ಪರವಾಗಿಲ್ಲ.
ನಾವು ಹೊಟ್ಟೆ ಸರಿ.
ಸರಿ, ತಪ್ಪಾಯ್ತು, ಆಯ್ತು ಕಣಮ್ಮ.
ತಕಬನ್ವ.
ಸರಿ ಗೈಸ್, ನಮ್ಮ ಅಪ್ಪನ ನಮ್ಮ ಅಮ್ಮನ ಹೊಟ್ಟೆ ಎಷ್ಟು ಉರ್ಸ್ತೀನಿ ನೋಡಿ. ಯಾಕಂದ್ರೆ ಎಡಿಟ್ ಮಾಡ್ಬೇಕು ಗೈಸ್. ಮೂರು ದಿವಸದಿಂದ ವಿಡಿಯೋ ಹಾಕಿಲ್ಲ, ಅದೊಂದಕ್ಕೋಸ್ಕರ ಸಿಕ್ಕಾಪಟ್ಟೆ ಬೇಜಾರೈತೈತೆ ನನಗೆ. ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಿದ್ರಿ, ಆಮೇಲೆ ಮೆಸೇಜ್ ಎಲ್ಲ ಮಾಡಿದ್ರಿ. ನನಗೆ ಯೂಟ್ಯೂಬಿಂದ ದುಡ್ಡು ಬರ್ತದೆ ಅಂತಲ್ಲ ಗೈಸ್, ಇವ್ರಿಗೆಲ್ಲರಿಗೂ ಬೇಜಾರು ಮಾಡಬಾರ್ದು ಗೈಸ್. ನನ್ನ ಪ್ರೀತಿ ಮಾಡೋ ಜನಗಳಿಗೆ ಯಾವಾಗಲೂ ನಾನು ಹಾನೆಸ್ಟ್ ಆಗಿರಬೇಕು, ಅದು ಗೈಸ್ ನನ್ನ ಇಂಟೆನ್ಷನ್. ಬನ್ನಿ ಇವಾಗ ಅಟ್ಟಿಗೆ ಹೋಗುಮ. ಇಲ್ಲಿ ಬ್ಯಾಟ್ರಿ ಇಟ್ಕೊಂಡು ಹೋಗುಮ ಹೋಗುಮ ಲಾಂಗ್ ಡ್ರೈವ್ ಹೋಗುಮ. Daddy daddy my love daddy, ಮೂರು ದಿವಸದಿಂದ ನನ್ನ ನೋಡದೆ ಏನಪ್ಪ ಹಿಂಗ ಸಣ್ಣ ಆಗ್ಬಿಟ್ಟಿದ್ಯೆ? ಹಾ ಅಪ್ಪ, ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯೆ?
ಫಸ್ಟು ಆಫ್ ಮಾಡು ಹೇಳ್ತೀನಿ ಆಮೇಲೆ.
ಅದೇಕಪ್ಪ ಹೇಳಪ್ಪ. ಓಹೋ, ಏನಪ್ಪ ಸಣ್ಣ ಆಗಿದೆಯಾ ಅಂದ್ರೆ ಹಿಂಗ್ ತಿಂತಿದ್ಯೇ?
ಮೊದಲು ಈಗ ಫಸ್ಟು ಆಫ್ ಮಾಡು ಅಂತ ಹೇಳಿಲ್ವಾ?
ನಾ ಬಂದಿರೋ ಖುಷಿಗೆ ತಿಂತಾ ಇರೋದ?
ಎಲ್ಲಿ ಆಫ್ ಮಾಡು ಫಸ್ಟು ಹೇಳ್ತೀನಿ.
ಅದೇನ್ ಹೇಳು, ಆಫೇ ಮಾಡಿಲ್ಲ, ಟಾರ್ಚ್ ಹಾಕೊಂಡಿರೋದ್ ಕಣ್ ಹೇಳು. ಟಾರ್ಚ್ ಹಾಕಬಾರ್ದ ಇಲ್ಲಿ ಊಟ ಮಾಡಕ್ಕೆ, ನಾನು ಊಟಕ್ಕೆ ಹಾಕೊಂಡಿರೋದ್ ಕಣ್ ಹೇಳು ಏನಂತ ಹೇಳಪ್ಪ. ಅದೇನೋ ಟಾರ್ಚ್ ಹಾಕಿರೋದ್ ಕಣಂತೆ, ಹಾಕೊಂಡಿರೋದ್ ಕಣ್ ಹೇಳು ಏನಂತ ಹೇಳಪ್ಪ. ಅದೇನು ಅದೇಕಪ್ಪ ಮಾತಾಡಪ್ಪ.
ಏನೂ ಇಲ್ಲ, ನಡೆಯಲ್ಲ ಸುಮ್ಮನೆ. ಮಾತಾಡ್ತೀನಿ ನಡೆಯ ಮೇಲೆ, ಆಫ್ ಮಾಡು ನೀನು, ಮಾತಾಡ್ತೀನಿ.
ಅಪ್ಪ ಆಪ್ ಆಗದೆ ಟಾರ್ಚ್ ಹಾಕೊಂಡಿರೋದ್ ಕಣಪ್ಪ, ಇದ್ಯಾಕಪ್ಪ ಹಿಂಗ್ ಆಡ್ತಿ? ಸರಿ ನಂತಕ್ಕೆ ಮಕ್ಕ ಟಾರ್ಚ್ ತಿರ್ಸ್ಕೋತೀನಿ, ಅದೇನು ಹೇಳು.
ಏನು ಮಾತಾಡಕ ಹೋಗು.
ಇತ್ತಾಗ ಟಾರ್ಚ್ ತಿರ್ಸ್ತೀನಿ ಹೇಳಪ್ಪ, ಇದ್ಯಾಕಪ್ಪ ಹಿಂಗಾಯ್ತು? ಹಾ ಡ್ಯಾಡಿ ಅಪ್ಪ ಮಾತಾಡ, ಅದ್ಯಾಕೆ ಹಿಂಗ ಸಪ್ಪನ್ ಕೂತಿದೆ, ಮಾತಾಡಕ್ ಬರಲ್ವಾ? ಹಾ ಡ್ಯಾಡಿ ಅಯ್ ಶಿವನೇ, ಏ ಬರೀ ಹೊಡಿಯೋದೆ ಬೈಯೋದೆ. ಮೂರ್ ದಿವಸ ಆದ್ಮೇಲೆ ಮಗ ಬಂದವನೆ, ಪ್ರೀತಿ ಮಾತಾಡ್ಸೋದ್ ನೋಡೋನೆ, ಜಗಳಕ್ ಬಂದಿರೋದು ಅಪ್ಪ. ಗೈಸ್, ನಾನು ಇಷ್ಟೊಂದೆಲ್ಲ ಬಡ್ಕತಾ ಇದ್ರು ನಮ್ಮಪ್ಪ ಎಷ್ಟು ನೆಮ್ಮದಿ
ಮಾತೇ ಇಲ್ಲ.
ಆಮೇಲೆ ಮಾತಾಡ್ತೀನಿ, ಆಫ್ ಮಾಡ್ಲಾ?
ಪೀಸಿಂದ ಊಟ ತಿಂತಾರದ್ ನೋಡಿ. ಇಲ್ಲಿ ಮುದ್ದೆನೆ ಖಾಲಿ ಮಾಡ್ಬಿಡ್ತು.
ಊಟ ಮಾಡಿದ್ಮೇಲೆ ಮಾತಾಡ್ತೀನಿ, ಆಫ್ ಮಾಡು.
ಆಯ್ತು ಶಶಿಕಲಾ, ಏನ್ ನಿಮ್ದು ಶಶಿ?
ಸರತು ಬಾ, ಊಟ ಮಾಡು. ಊಟ ಇಕ್ಕಿರ್ಬಿಟ್ವಿ, ಅದಕ್ಕೆ ಹಿಂಗಾಗ್ತಿದೆ.
ಅನ್ರೆಸ್ಪೆಕ್ಟ್ ಗೈಸ್, ಇಬ್ರು ಮಾತಾಡ್ತಿಲ್ಲ. ನಮ್ ಜ್ಞಾನವಿ ಒಳ್ಳೆ ಜ್ಞಾನವಿ ತಗೋಯ್ತು.
ನಂದು Engagement ಅಂತ ಹೇಳ್ದೆ ಅಂತಲ್ಲ.
ಯಾರಾಗಂದಿದ್ದು?
ಯಾನವಿ?
ಏನಂತ ಅಂದ್ಲು?
ಸರತೊಂದು Engagement ಒಂದು, ಯಾರ್ದು Engagement?
ಏಯ್, ಯಾರ್ದು ಮಗಳ Engagement?
ವಿಜಯರ್ಕೋರು ವಿಜಯರ್ಕೋರು
ಅದಕ್ಕೆ ಎಡ್ಕೊಡ್ತೀನಿ, ಯಾರ್ದು Engagement ಹೇಳು.
ನಂದು ನಂದು
ಮತ್ತೆ ನಂದು ಒಂದಿ ಅಂತ ನಮ್ಮ ಅಮ್ಮನ ಜೊತೆಲಿ ಹಾ ಕಿತ್ತದೊಳೆ ನಮ್ಮ ಅಮ್ಮನ ಮಧ್ಯೆ ನಂಗೂ ತಂದಿಡಕ್ ಬರ್ತಿದೆಯಾ ನನ್ ಸಾವಂತಿ ಮಗಳೇ?
ಸರತು
ನಿಂದೆ
ಯಾವ Engagement ಮಾಡ್ಕೊತಾ ಇದಿಲ್ಲ?
ಹಾ ನಾ ಹಾ ಅಲ್ಲಿ ನಮ್ ಒಡೆಯಮ್ಮ ನಂಗೆ ಆಕ್ಟಿಂಗ್
ಆ ಸರತು ಯಾವ ಊರ್ದು ಹುಡುಗಿಗೆ ನೀವು?
ಮೊಡೆ ನನ್ನ ಮೊಡೆ
ಯಾರ ಇನ್ ನಿನ್ ಮದುವೆನ?
ಬಾಯ್ಲಿ ಯಾವ್ದು ಹುಡುಗಿ ಹೇಳು, ಅದಕ್ಕೆ Engagement ಮಾಡ್ಕೊತಾವ್ರು.
ನನ್ ಡವ್ ಯಾವ ಹೇಳೋದ್ಕೆ? ಅಯ್ಯೋ ಕಿತ್ತೋದವಳೆ, ಥೂ ಮುದವಿ ನಾಯಿ ಮುದವಿ.
ಅದಕ್ಕೆ ಬಿಚ್ಕೊಡ್ತೀನಿ ಸಾರ ತಂದು. ಯಾವ ಊರ್ದು ಹುಡುಗಿ ಎಂಗೇಜ್ಮೆಂಟು?
ಇಂದು ಎಂಜಿಮೆಂಟು.
ಯಾರ್ದು ಎಂಗೇಜ್ಮೆಂಟು?
ಯಾವ ಊರ್ದು ಹುಡುಗಿ ನಿನ್ ಜೊತೆ ಕೇಳದ್ನಾ?
ಮಂಜಮೆಂಟ.
ಎಂಗೇಜ್ಮೆಂಟ್ ಮಾಡ್ಕೊಡ್ತೀನಿ ಎಂಗೇಜ್ಮೆಂಟು ಅಂತ ಹೇಳದ್ನಾ?
ಹ್ಮ್ ನಿಮ್ಮ ಕೋಣೆ ಹೇಳ್ದೆ Engagement ಅಂತ Engagement ಕಿತ್ತೋದ್ ನನ್ ಸವಂತಿ.
ಅವ್ನ ಅವ್ನ ಮನೆ ಸೇರ್ಸಲ್ಲ ನಾವು. ಜ್ಞಾನವಿ, ಅವನ್ನ ಮನೆಗೆ ಸೇರ್ಸಲ್ಲ ನಾನು.
ನಿನ್ನಿಂದ ನಮ್ಮ ಮಟ್ಟಿ ಹಿಂಗ ಆಚೆ ಹೋಗಂಗಾಯ್ತವಲೇ ಹುಚ್ಚಿ ನಿನ್ನಿಂದ.
ಯಾಕಿರ್ತದೆ ಮಗ.
ಯಾರ್ಕೋರು ಯಾರ್ಕೋರು
ಈಗ ಆಯ್ತು, ಯಾವ ಊರ್ದು ಹುಡುಗಿ ಹೇಳ್ಬಿಡು.
ಎಂದು ಇಂದೂರ್ಗೆ ಇಂದು
ಯಾವ ಊರ್ದು ಹುಡುಗಿ ಹೇಳು. ಯಾವ ಊರ್ದು? ಸರಿ, ಅವಂದು ಸರಿ, ಹುಡುಗಿ ಯಾವ ಊರ್ದು?
ಹಿಂಡು ಅಂದ್ರೆ
ಊರು ಜಿಜಿಪುರದ.
ಜಿಜಿ ನೋಡಿದೆ ಹುಡುಗಿಯ?
ಕಿತ್ತೋದವಳೆ.
ಹಾ, ಮದ್ವೆ ಐತಿ ಅಂತ ಹೇಳ್ದ ನಿನ್ ಜೊತ್ಕ? ಮದ್ವೆ ಐತಿ ಅಂತ ಹೇಳ್ದ ನಿನ್ ಜೊತ್ಕ?
ಆ ಹೆಂಗ ಆಕ್ಟ್ ಮಾಡ್ತವಳು ನೋಡಿ, ಹ್ಞೂ ಅಂತ.
ಈಗ ಏನ್ ಮಾಡ್ಬೇಕು ಅವ್ನ್ಗೆ ಹೊಡಿಬೇಕಲ್ಲ ಈಗ. ಈಗ ಆಯ್ತು, ಅವ್ನ ಮನೆ ಸೇರ್ಸ್ಬಾರ್ದು ನಾವು
ಗೀಚ್ಕೋರು. ಹ್ಮ್ ಹ್ಮ್
ಮನೆಯಿಂದ ಹಚ್ಕ. ಹಾ ನಡಿ, ತಾತನ್ಗೆ ಹೇಳ್ಬಿಟ್ಟು ಬರೋ ನಡಿ.
ಹಾ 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 ಅಂತಿಂತ ಮಗಳಲ್ಲ ಕಣೆ ನೀನು, ಮಗಳೇ ಅಲ್ಲ ನೀನು ಗನ್ವಿ.
ಈಗ ಸರತು ಮದ್ವೆ ಸರತು ಮದ್ವೆ ಅದನಂತ ಸೇರ್ಸ್ಬಿಡಕಂತ ಮನೆಗಂತ ಹೇಳ್ಬಿಟ್ಟು ಬರೋ ನಡಿ.
ಹ್ಮ್ ಹೇಳ್ಬಿಡ್ತೀಯಲ್ವ ಶಿನು ಹಂಗೆ?
ಹ್ಮ್, ಸೇರ್ಸಲ್ಲ ನಿನ್ನ ಮನೆಗ.
ಹಾ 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 ಮುದವಿ ಕಿತ್ತು ಅದವಳೆ. ಸೇರ್ಸಿಕ್ಕಿಲ್ವ ನನ್ನ ಅಟ್ಟಿಗೆ ಏನವೇ ಏನೇ ಶಿನು? ನೀನೇ ಕುಡ್ಕಿಡ್ಕೊಬಿಟ್ಟಿ ಅಂತ ನೋಡ್ತಿರೋದು. ಯಾರ ತಗೊಂಡಿದ್ದಾವೆಲ್ಲ ಕುಡಿತಾರ ಕುಡಿತಾರ? ಏ ಟಗರು ಟಗರು ಪುಟಿ ಕುಡಿತಾರ ಅವ ನನ್ ಸಾವಂತಿ ಮಗ್ಳೆ.
ಅವ್ವ,
ಇನ್ನೊಂದ್ಸತಿ ಮಾಡೋದು ಹೆಂಗೆ? ಇನ್ನೊಂದ್ಸತಿ ಮಾಡು. ಯಾ ಯಾಕೆ ಕಿತ್ತೋದವ್ರು ಹೇಳ್ಕೊಟ್ಟಿದ್ದು ನಿಂಗೆ?
ಹ್ಮ್ ಹ್ಮ್
ಯಾರು ಹೇಳ್ಕೊಟ್ರು ಹಂಗಂತ?
ಲೋಪರ್ ಮುದೇವಿ
ಅವಪ್ಪ.
ಎಲ್ಲ ನಿಮ್ಮ ಅಪ್ಪ ನಿಮ್ಮ ಅವ್ವನ ಹೇಳ್ಕೊಟ್ಬಿಡೋದಲ್ವಾ ನಿಂಗೆ? ಸರತಿ ಚಿಕ್ಕಪ್ಪ ಅನ್ನೊಂದು ಯಾರು ಹೇಳ್ಕೊಟ್ಟಿದ್ದು ಮಗಳೇ? ಅದು ನಿಮ್ಮಪ್ಪನ?
ಮತ್ತೆ ಅವ್ನ ಹುಡುಗಿ ಯಾರು ಹೇಳು.
ಕೊಳಕ್ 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 ಮುದೇವಿ ಇದ್ಯಾಕೆ?
ಅವನ ಹುಡುಗಿ ಯಾರು? ಹ್ಮ್,
ನಾನು ನಾನು
ಅಣ್ಣ
ಯಾರು ಅವನ ಹುಡುಗಿ?
ನಾನು ನಾನು
ಅವ್ನ ಒದ್ದ ಆಚೆ ಕಳಿಸ್ತೀನಿ ನೋಡು ಮನೆಯಿಂದ ಆಚಕ. ನಿನ್ ಜೊತೆಗೆ ಯಾರು ಹೇಳಿದ್ರು?
ಪೆದ್ದಿ.
ಯಾರು ಹೇಳಿದ್ರು ಹೇಳು ನಿನ್ ಜೊತೆಗ?
ಅಣ್ಣ
ಅವನು ಹೇಳದ್ನ ಮದ್ವೆ ಐತಾನಿ ಅಂತ? ಹಾ, ನಮ್ಮ ಅಮ್ಮನ್ಗೆ ಹೇಳ್ಬೇಡ ಅಂತ ಹೇಳದ್ನ?
ಏ ಮಾತಾಡ್ ಮುದಾವೆ, ಜ್ಯೂಸ್ ಕುಡಿದ ಕೂತದೆ ಅಲ್ಲಿ ಟಗರು ಪುಟ್ಟಿ ದಡ್ಮಿ.
ನಮ್ಮ ಅಮ್ಮನ್ಗೆ ಹೇಳ್ಬೇಡ ಅಂತ. ಹ್ಮ್, ಯಾವಾಗ ಹೇಳ್ದಂಗಂತ?
ನಾನ ಆ.
ನಿನ್ನೆ ಅವನು ಇತ್ತಿಲ್ವಲ್ಲ ನಿನ್ನೆ?
ಹ್ಮ್ ನಿಮ್ಮಂಗ್ ಕೋಣೆ ಒಳಗೆ ಹೇಳಿದ್ನ ನಾನು?
ಫೋನ್ ಮಾಡಿದ್ನ?
ಹೆಂಗ್ ಹೇಳ್ದೆ ಹೆಂಗ್ ಹೇಳ್ದಿ ನಾನು?
ಫೋನ್ ಮಾಡಿದ್ದೆ ಅಂತಲ್ಲ.
ಹಾ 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 ಹಾ. ಈ ಮುದವಿ ಮಾತಾಡಲ್ಲ, ಈ ಮುದವಿಗೆ ಮುಸ್ನಿಜ್ಜಾರ್ ಬರ.